ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ. ಇವತ್ತು ನಾವು ತಾಲಿಪಟ್ಟಿ ಮಾಡೋಣ ಅಂತ. ತಾಲಿಪಟ್ಟಿ ಮಾಡೋಕೆ ನಮಗೇನು ಬೇಕು ನೋಡ್ಕೊಂಡು ಬರೋಣಂತ. ಈ ಒಂದು ಬುಟ್ಟಿಲೆ ನಾನು ಒಂದು ಬುಟ್ಟಿ ಅಕ್ಕಿ ಹಿಟ್ಟು, ಒಂದು ಬುಟ್ಟಿ ಜೋಳದ ಹಿಟ್ಟು, ಒಂದು ಬುಟ್ಟಿ ಗೋಧಿ ಹಿಟ್ಟು ಹಾಕೀನಿ ರೀ. ಆ ನಂತರ ಎಳ್ಳು, ಸ್ವಲ್ಪ ಓಮ್ ಕಾಳು ಹಾಕೀನಿ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೀನಿ. ಅರ್ಶಿಣ ಪುಡಿ ಹಾಕೋದ್ರಿಂದ ಕಲರ್ ಬರ್ತದ್ರಿ, ಅದಕ್ಕೆ ಅರ್ಶಿಣ ಪುಡಿ ಹಾಕ್ಬೇಕು. ಆಮೇಲೆ ಸ್ವಲ್ಪ ಹಸಿ ಖಾರ ಹಾಕೋಣಂತ. ಇದ್ರೊಳಗೆ ಸ್ವಲ್ಪ ನಾನು ಕರಿಬೇವು, ಕೊತ್ತಂಬರಿ ಮತ್ತು ಹಸಿ ಮೆಣಸಿನ್ಕಾಯಿ ಕೂಡಿಸಿರ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿ. ನಿಮ್ಗೆ ಎಷ್ಟು ಉಪ್ಪು ಬೇಕು ನೋಡಿರಿ, ಅದನ್ನು ನೋಡಿ ನೀವು ಹಾಕೋಬೋದು. ಆಮೇಲೆ ನೋಡಿರಿ, ಈಗ ನಾನು ತುರಿದು ಇಟ್ಕೊಂಡಿದ್ದಂತಹ ಮೂಲಂಗಿ, ಸೌತೆಕಾಯಿ, ಗಜ್ಜರಿ, ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಇವೆಲ್ಲನೂ ಮಿಕ್ಸ್ ಮಾಡ್ತೀನಂತ್ರಿ. ಎಲ್ಲನೂ ಒಟ್ಟಿಗೆ ಹಾಕುನು. ಇದ್ರದ್ದು ನೀರದು ಏನು ಹಿಂಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದ್ರದ್ದು ನೀರು ಇರೋದ್ರಿಂದ ಸ್ವಾದ ಬರ್ತದೆ. ಅದಕ್ಕೆಲ್ಲ ಕೂಡ ಮಿಕ್ಸ್ ಮಾಡಿಬಿಡೋಣಂತ ಹಿಟ್ಟು ಒಳಗೆ. ಈ ಥರ ಎಲ್ಲ ಮಿಕ್ಸ್ ಮಾಡೋಣಂತ್ರಿ. ನೀವೇನ ಬೇಕಂದ್ರೆ ಎಕ್ಸ್ಟ್ರಾ ಮತ್ತೆ ಏನಾರು ವೆಜಿಟೇಬಲ್ಸ್ ಬೇಕಾದ್ರೂ ನೀವು ಕೂಡಿಸ್ಕೋಬೋದು ರೀ. ನಮ್ಮ ಮನ್ಯಾಗ ಎಷ್ಟಿತ್ತು ಅಷ್ಟೆಲ್ಲ ಹಾಕೀನಿ ರೀ ಈಗ ನಾನು. ಆ ನಂತರ ಇದನ್ನೆಲ್ಲ ಚೆನ್ನಾಗಿ ಕಲ್ಕೊಂಡ್ರಿ. ಎಲ್ಲಿ ಗಂಟು ಉಳಿಬಾರ್ದು ಆ ಥರ ಒಣ ಹಿಟ್ಟನ್ನು ಫಸ್ಟ್ ಕಲ್ಕೊನಂತ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದುನು. ಒಮ್ಮೆ ನೀರು ಹಾಕಿದೀವಂದ್ರೆ ಅದು ಹಿಟ್ಟು ಅಳ್ಕಾಗಿಬಿಡ್ತದೆ. ಸ್ವಲ್ಪ ಸ್ವಲ್ಪ ಹಾಕೋಣಂತ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ನಾದಿಡೋಣಂತ್ರಿ. ಈ ಥರ ನಾದಿಟ್ಟ ಒಟ್ಟು ಹತ್ತು ನಿಮಿಷ ಬಿಟ್ಟು ಆಮೇಲೆ ಒಂದು ಪ್ಲಾಸ್ಟಿಕ್ ಸೀಟ್ ಮೇಲೆ ಈ ಥರ ಒಂದು ಉಳ್ಳಿ ಇಟ್ಕೊಂಡು ತಟ್ಟುನಂತ್ರಿ. ಈ ಥರ ಲಟ್ಸೋಕು ಬರ್ತದ್ರಿ, ತಟ್ಟಕ್ಕೂ ಬರ್ತದೆ. ನಾನು ಲಟ್ಸಾಕತ್ತೀನಿ. ಯಾಕೆ ಲಟ್ಸಾಕತ್ತೀನಿ ಅಂದ್ರೆ ಸ್ವಲ್ಪ ಅದ್ರ ಒಳಗೆ ಗೋಧಿ ಹಿಟ್ಟು ಹಾಕಿ ನಾನು ನೋಟ್ಲೆ ಲಟ್ಸಾಕತ್ತೀನಿ ರೀ. ಈ ಥರ ತೆಳ್ಳಗಾಗಿ ಲಟ್ಸೋಣಂತ್ರಿ. ತಟ್ಟೋದ್ರಿಂದ ಸ್ವಲ್ಪ ದಪ್ಪಾಗಿ ಬರ್ತದ್ರಿ ತಾಲಿಪಟ್ಟಿ, ಅದಕ್ಕೆ ಲಟ್ಟಿಸೆ ಮಾಡೋಣಂತ್ರಿ. ಈ ಥರ ಲಟ್ಟಿಸಿ ಈಗ ಕಾದಿರೋ ಹಂಚ ಮೇಲೆ ಇದನ್ನು ಹಾಕೋಣಂತ. ಸುತ್ತವರೆಗೆ ಎಣ್ಣೆ ಹಾಕೋರಂತ್ರಿ. ಎರಡು ಬದಿ ಬೇಸುನಂತ್ರಿ. ಈಗ ಇದ್ರ ಮೇಲೆ ಸ್ವಲ್ಪ ಮುಚ್ಚಿಡೋಣಂತ್ರಿ. ಈಗ ನೋಡ್ರಿ, ನಮ್ಮ ತಾಲಿಪಟ್ಟಿ ತಿನ್ನಕ್ಕೆ ರೆಡಿ ಆಗೈತಿ. ನೀವು ಒಂದ್ಸಲ ಮಾಡಿ ನೋಡ್ರಿ.